ಬೀದರ್ ಮಹಾನಗರ ಪಾಲಿಕೆಯಾಗಿ ಮಾರ್ಪಟ್ಟಿದೆ ಅಂತ ಬೀದರ್ನ ಅನೇಕರು ಹರ್ಷವನ್ನು ವ್ಯಕ್ತಪಡಿಸಿದ್ರು, ಸಂಭ್ರಮಾಚರಣೆಯನ್ನ ಮಾಡಿದ್ರು. ಇನ್ನು ಮುಂದೆ ಬೀದರ್ಗೆ ಹೆಚ್ಚಿನ ಫಂಡ್ ಬರುತ್ತೆ, ಒಳ್ಳೆಯ ರೀತಿ ಸಿಟಿ ಅಭಿವೃದ್ಧಿ ಆಗುತ್ತೆ, ನಗರ ಅಭಿವೃದ್ಧಿ ಆದರೆ ಒಳ್ಳೆಯ ರೀತಿಯಲ್ಲಿ ಇನ್ನು ಮುಂದೆ ನಗರ ಇರಲ್ಲ, ಮಹಾನಗರ ಆಗುತ್ತೆ ಎಲ್ಲವೂ ಅನ್ಕೊಂಡಿದ್ವಿ. ಆದರೆ ಒಳ್ಳೆಯದು ಆಯಿತು ಕೂಡ. ಸರ್ಕಾರ ಸಾಕಷ್ಟು ಮುತುವರ್ಜಿ ವಹಿಸ್ತು, ಸಿದ್ದರಾಮಯ್ಯ ಅವರು, ಹಳೆಯ ಸರ್ಕಾರಗಳು ಎಲ್ರಿಗೂ ಕೂಡ ಬೀದರ್ ಜನತೆಯ ಪರವಾಗಿ ಮಹಾನಗರ ಪಾಲಿಕೆ ಮಾಡಿದ್ದಕ್ಕೆ ನಾನು ಧನ್ಯವಾದಗಳನ್ನು ಕೂಡ ಅರ್ಪಿಸುತ್ತೇನೆ. ಆದರೆ ಬೀದರ್ ಮಹಾನಗರ ಪಾಲಿಕೆಯನ್ನ ಕನ್ನಡದಲ್ಲಿ ಅಚ್ಚುಕಟ್ಟಾಗಿ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಬರೆಯಲಾಗಿದೆ, ಒಳ್ಳೆಯ ರೀತಿಯಲ್ಲಿ ಬರೆಯಲಾಗಿದೆ, ಬರಿಬೇಕು ಕೂಡ. ಯಾಕಂದ್ರೆ ಕನ್ನಡ ನಾಡಲ್ಲಿ ಬೀದರ್ ಇರೋದು, ಬರಿಬೇಕು ಕೂಡ, ಬರೆದಿದ್ದಾರೆ, ಒಳ್ಳೆಯ ರೀತಿಯಲ್ಲಿ ಬರೆದಿದ್ದಾರೆ. ಬರೆದವರಿಗೂ ಧನ್ಯವಾದಗಳು, ಬರೆಸಿದವರಿಗೂ ಧನ್ಯವಾದಗಳು, ಒಳ್ಳೆಯ ರೀತಿ ಬರೆದಿದ್ದಕ್ಕೆ ಚಿತ್ರ ಕಲಾಕಾರನಿಗೂ ಕೂಡ ಧನ್ಯವಾದಗಳು. ಆದರೆ ಈಗ ಅಲ್ಲಿ ಮೂಡಿರುವಂಥ ಒಂದು ಸಣ್ಣ ಪ್ರಶ್ನೆ, ಯಾಕಂದ್ರೆ ಏನು ದೊಡ್ಡ ಬೋರ್ಡಲ್ಲಿ ಬೀದರ್ ಮಹಾನಗರ ಪಾಲಿಕೆ ಪಕ್ಕದ ದೃಶ್ಯದಲ್ಲಿ ಕಾಣಿಸ್ತಾ ಇದೆ ನೋಡ್ಕೊಳ್ಳಿ, ಯಾವ ರೀತಿ ಕಾಣಿಸ್ತಾ ಇದೆ, ಒಳ್ಳೆ ರೀತಿಯಲ್ಲಿ ಅದ್ಭುತವಾಗಿ ಕಾಣಿಸ್ತಾ ಇದೆ. ಆದರೆ ಅದರ ಪಕ್ಕದಲ್ಲಿಯೇ ಇನ್ನೂ ಸ್ವಲ್ಪ ಸೈಡಲ್ಲಿ ತಗೊಳ್ಳಿ, ನಮ್ಮ ಎಡಿಟರ್ಸ್ ತೋರಿಸ್ತಾರೆ, ಸ್ವಲ್ಪ ಸೈಡಲ್ಲಿ ತಗೊಳ್ಳಿ. ಸೈಡಲ್ಲಿ ಉರ್ದುದಲ್ಲಿ ಕೂಡ ಬರೆಯಲಾಗಿದೆ, ಬರೆಯಲಿ, ಸ್ವಾಗತ ಅರ್ಹ. ಪಾಪ ಸಣ್ಣ ಪೋರ್ಷನ್ ಇವತ್ತು ಮಧ್ಯಾಹ್ನ ಅವ್ರು ಕೇಳಿದರು, ಕೆಲವೊಂದಿಷ್ಟು ಕೌನ್ಸಿಲರ್ಸ್ಗಳು ಮತ್ತು ಕೆಲವೊಂದಿಷ್ಟು ಸಮಾಜದ ಮುಖಂಡರು, ಮುಸ್ಲಿಂ ಸಮಾಜದ ಮುಖಂಡರು, ಉರ್ದು ಅಲ್ಲೂ ಕೂಡ ಬರೀರಿ, ಭಾರತೀಯ ಭಾಷೆ ಬರೀರಿ ಅಂತ ಹೇಳಿದರು. ಬರೆದಿರು ಕೂಡ ನಮಗೇನು ತೊಂದರೆ ಇರಲಿಲ್ಲ, ಸ್ವಾಗತ ಅರ್ಹ. ಯಾಕಂದರೆ ಉರ್ದು ಕೂಡ ಒಂದು ಭಾರತದ ಭಾಷೆ ಭಾಗ, ಆದರೆ ಎಲ್ಲಿಯೂ ಕೂಡ ಕಾನೂನಿಲ್ಲ, ಬರೀಲೇಬೇಕು ಉರ್ದು ಅಲ್ಲಿ ಅಂತ ಬರೆದಿದ್ದಾರೆ. ನಾನು ನಮ್ಮ ತಂಡ ಕೆಲವೊಂದಿಷ್ಟು ಜನರಿಗೆ ಮಾತನಾಡಿದಾಗ, ಉರ್ದು ಕಲ್ತವರಿಗೆ ಮಾತನಾಡಿದಾಗ, ಆ ಬರೆದಂತಹ ಅಕ್ಷರದಲ್ಲಿ ಏನಿದೆ ಅಂದರೆ, ದಫ್ತರೇ ಬಲ್ದಿಯಾ ಉಸ್ಮಾ ಮೊಹಮ್ಮದಾಬಾದ್ ಬೀದರ್ ಶರೀಫ್ ಅಂತ ಇದೆ. ನನಗೂ ಉರ್ದು ಸರಿಯಾಗಿ ಬರಲ್ಲ, ಅವರು ಕೊಟ್ಟಂಥ ಟ್ರಾನ್ಸ್ಲೇಷನನ್ನು ಓದ್ತಾ ಇದ್ದೀನಿ, ಸಣ್ಣ ಮಿಸ್ಟೇಕ್ ಆದರೂ ಕೂಡ ಕ್ಷಮೆ ಇರಲಿ. ದಫ್ತರೇ ಬಲ್ದಿಯಾ ಉಸ್ಮಾ ಮೊಹಮ್ಮದಾಬಾದ್ ಬೀದರ್ ಶರೀಫ್ ಅಂತ. ಇದರಲ್ಲಿ ದಫ್ತರೇ ಬಲ್ದಿಯಾ ಉಸ್ಮಾ ನಮಗೇನು ಟೆನ್ಷನ್ ಇಲ್ಲ, ಬೀದರ್ ಏನೂ ಟೆನ್ಷನ್ ಇಲ್ಲ. ಇದು ಮೊಹಮ್ಮದಾಬಾದ್ ಶರೀಫ್ ಅಂತ ಇನ್ನು ಎರಡು ಪದಗಳನ್ನು ಆ್ಯಡ್ ಮಾಡಿದ್ದಾರೆ. ಇದು ನಿಜಕ್ಕೂ ಕೂಡ ಕಾನೂನಿನಲ್ಲಿ ಅವಕಾಶ ಇದೆಯಾ? ಬೀದರ್ಗೆ ನಾಲ್ಕೈದು ಹೆಸರಿಂದ ಕರೀತಾರೆ ಅನ್ನೋದ್ರಲ್ಲಿ ನಮಗೇನು ಡೌಟ್ ಇಲ್ಲ, ಆದರೆ ಕಾನೂನಾತ್ಮಕವಾಗಿ ಎಷ್ಟು ಬರೀಬಹುದಿತ್ತು, ಆನ್ ರೆಕಾರ್ಡ್ ಪೇಪರಲ್ಲಿ ಎಷ್ಟು ಬರೀಬಹುದು? ನಾವು CMC commissioner ಅವರಿಗೆ ಮಾತನಾಡಿದ್ವಿ, ಅವರು ಸ್ಪಷ್ಟವಾಗಿ ನಾವು ಚೆಕ್ ಮಾಡಿ ಹೇಳ್ತೀನಿ ಅಂತ. ಪಾಪ ಪ್ರೈಮ್ ಟೈಮ್ ಶೂಟ್ ಆಗೋ ತನಕ ಅಂತೂ ಅವರಿಗೆ ವಾಪಸ್ ಕಾಲ್ ಮಾಡಿ ನಾವು ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ವಿ, ಸರ್ ಈ ಥರ ಆಗ್ತಾ ಇದೆ ಅಂತ. ಪಾಪ ಅವರು ಸರ್ ನಾನು ರೀಕರೆಕ್ಷನ್ ಮಾಡಿದ್ದೀನಿ ಅಂತ ಕೂಡ ನನಗೆ ಮಾಹಿತಿ ಕೊಟ್ಟಿಲ್ಲ.
ಸರ್ ಆಯಿತು ಅಂತ ಕೂಡ ಮಾಹಿತಿ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ, ನೋ ರೆಸ್ಪಾನ್ಸ್. ಅದೇ ರೀತಿ DC madam ಅವರಿಗೂ ಕೂಡ ಕಾಲ್ ಮಾಡಿದ್ದೀವಿ, 4-5 ಸಲ ಕಾಲ್ ಮಾಡಿದ್ರು, ಅವರು ಕೂಡ ಕಾಲ್ ಪಿಕ್ ಮಾಡಿಲ್ಲ. ಮತ್ತು ಯಾರಿಗೆ ಹೇಳಬೇಕಿತ್ತೋ ಅವರಿಗೂ ಕೂಡ ನಾವು ಹೇಳಿದ್ದೀವಿ. ಅಂದರೆ ನಮ್ಮ ಉದ್ದೇಶ ಏನು ಗೊತ್ತಿರಬೇಕು. ಕೇವಲ ನಮಗೆ ಹಪಾಹಪಿಯಲ್ಲಿ ಸುದ್ದಿ ಮಾಡಿ ಈ TRP ಹೆಚ್ಚಿಸ್ಕೊಳ್ಳೋಕ್ಕಿಂತನೂ ಒಂದು ಸಮಸ್ಯೆಯ ಬಗ್ಗೆ ಪರಿಹಾರ ಕಂಡುಕೊಳ್ಳೋದು ನಮ್ಮ ಉದ್ದೇಶ. ಹಾಗಾಗಿ ಈ ಕುರಿತು ಕೂಡ ನಾವು ಮಾಹಿತಿಯನ್ನು ಜಿಲ್ಲಾಡಳಿತಕ್ಕೆ ಕೊಟ್ಟಿದ್ದೀವಿ. ಅಂದರೆ ಜಿಲ್ಲಾಧಿಕಾರಿಯವರು ಫೋನ್ ಪಿಕ್ ಮಾಡಿಲ್ಲ. ಇನ್ನು ಈ ವಿಷಯದ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರಧಾನ ಸಂಪಾದಕರ ಜೊತೆ ಕೂಡ ಚರ್ಚೆ ಮಾಡ್ತೀವಿ. ಅವರ ಜೊತೆ ನೇರವಾಗಿ ಫೋನ್ ಕಾಲ್ ಮೂಲಕ ನಾವು ಕನೆಕ್ಟ್ ಆಗುವಂಥ ಪ್ರಯತ್ನವನ್ನು ಮಾಡ್ತೀನಿ. ಎಸ್, ಇನ್ನು ನಮ್ಮ ಪ್ರಧಾನ ಸಂಪಾದಕರು ಇವಾಗ ನಮಗೆ ದೂರವಾಣಿ ಸಂಪರ್ಕದಲ್ಲಿ ದೊರಕಿದ್ದಾರೆ. ನೇರವಾಗಿ ಅವರ ಜೊತೆ ಕೂಡ ಡಿಸ್ಕಸ್ ಮಾಡೋಣ ಈ ವಿಷಯದ ಕುರಿತಾಗಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಧನ್ಯವಾದ.
ಸರ್, ಈಗ ಬೀದರ್ನ ಮಹಾನಗರ ಪಾಲಿಕೆಯಲ್ಲಿ ನಮ್ಮ ತಂಡ ರಿಸರ್ಚ್ ಮಾಡಿದಾಗ ಅಲ್ಲಿ ಬರೆದಿರೋದು ದಫ್ತರೆ ಬಲ್ದಿಯಾ ಉಸ್ಮಾ ಮಹಮ್ಮದಾಬಾದ್ ಬೀದರ್ ಶರೀಫ್ ಅಂತ ಬರೆದಿದ್ದಾರೆ ಸರ್. ತಾವು ತುಂಬ ಹಿರಿಯರು ಸರ್, ಈಗ ತಮಗಿದ್ರ ಬಗ್ಗೆ ಮಾಹಿತಿ ಇರುತ್ತೆ. ಇದು ಮಹಮ್ಮದಾಬಾದ್ ಬೀದರ್ ಶರೀಫ್ ಅಂತ ಸೇರಿಸೋ ಅವಶ್ಯಕತೆ ಏನಾದರೂ ಇತ್ತಾ ಸರ್ ಅಂತ?
ನೋಡಿ, ಒಂದ್ ಮಾತು ಹೇಳ್ತೇನೆ ನಿಮ್ಗೆ.
ಓಕೆ.
ನಾನು ಕನ್ನಡ ಶಕ್ತಿ ಕೇಂದ್ರದ ಅಧ್ಯಕ್ಷನಾಗಿನೂ ಫೈಟ್ ಮಾಡೀನಿ ಬೀದರ್ನಲ್ಲಿ.
ಓಕೆ.
ನನ್ಗೆ ಬೇರೆ ಭಾಷೆಗಳ ಬಗ್ಗೆ ದ್ವೇಷ ಇಲ್ಲ.
ಹೌದು ಸರ್.
ಆದರೆ ಸರ್ಕಾರಿ ನೋಟಿಫಿಕೇಶನ್ಗೆ ಬಿಟ್ಟು
ಹೌದು.
ಬೇರೆ ಏನಾದ್ರೂ ಬರೆದು ತಪ್ಪಲ್ಲ, ಅಪರಾಧ.
ಓಕೆ.
ಅದಕ್ಕೆ ಜಿಲ್ಲಾ ಆಡಳಿತ ಲಕ್ಷ್ಯ ಕೊಡಬೇಕು, ಪೊಲೀಸ್ ಇಲಾಖೆ ಲಕ್ಷ್ಯ ಕೊಡಬೇಕು, ನಗರಸಭೆ ಲಕ್ಷ್ಯ ಕೊಡಬೇಕು.
ಹೌದು. ಹೌದು ಸರ್. ಹೌದು ಸರ್.
ಏನಾದ್ರೂ ಗದ್ದಲ ಆದ್ಮೇಲೆ ಅಧಿಕಾರಿಗಳು ಎಚ್ಚರಗೊಳ್ಳೋದು ಒಂದು ರೂಢಿ ಆಗ್ಯದ ನೋಡಿ.
ಓಕೆ. ಹೌದು ಸರ್. ನಾವು ಈಗಾಗಲೇ CMC commissioner ಅವ್ರಿಗೆ ಮಾತಾಡಿದ್ದೇವೆ ಸರ್. ನಮ್ಮ ಪ್ರತಿನಿಧಿ ಮಾತಾಡಿ ಹೇಳಿದಾಗ ನಾವು ನೋಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಅದ್ರ ಬಗ್ಗೆ ಇನ್ನೂ ಅವರೇನು ನಮಗೆ ಕಾಲ್ ಮಾಡಿ ಮಾಹಿತಿಯನ್ನು ಕೊಟ್ಟೆ.
ಅಲ್ಲ, ಮುನ್ಸಿಪಲ್ ಕಮಿಷನರು ನೋಡೋದಿರೋದಿಲ್ಲ.
ಹೌದು ಸರ್.
ಒಟ್ಟು ಮೊದಲು ಏನು ಬರಿಬೇಕು ಅಂಬದು ಬರ್ದು ಕೊಡ್ಬೇಕು.
ಹೌದು ಸರ್.
ಅದು ಬಾಯಲ್ಲಿ ಹೇಳಿ ಬರ್ಸ್ಲಾಕ್ ಹಚ್ಚಿ ಆಮೇಲೆ ಇದು ಮಾಡೋದಿರೋದಿಲ್ಲ.
ಹೌದು ಸರ್.
ಮತ್ತ ಜಿಲ್ಲಾ ಆಡಳಿತ ಆಗ್ಲಿ, ಪೊಲೀಸ್ ಇಲಾಖೆ ಆಗ್ಲಿ, ಹೊಸದಾಗಿ ಏನಾದ್ರೂ ಬೋರ್ಡು ಏನ್ ತಪ್ಪಾಗ್ತಾ ಇದೆ ಇದನ್ನ ನೋಡಿ ಗಮನ ಹರಿಸ್ಬೇಕು.
ಹೌದು ಸರ್.
ನಮ್ಗೆ ಉರ್ದು ಭಾಷೆ ಬಗ್ಗೆ ದ್ವೇಷ ಇಲ್ಲ.
ಹೌದು ಸರ್.
ಮತ್ತ ಉರ್ದು ಭಾಷೆ ಮುಸ್ಲಿಮರ ಭಾಷೆ ಅಲ್ಲ.
ಹೌದು ಸರ್.
ಮುಸ್ಲಿಂ ಭಾಷೆ ಲಷ್ಕರಿ ಭಾಷೆ.
ಹೌದು ಸರ್.
ಅದಕ್ಕೆ ಲಷ್ಕರಿ ಲ್ಯಾಂಗ್ವೇಜ್ ಅಂತಾರೆ.
ಹೌದು.
ಅದು ಬೀದರ್ನಿಂದೇ ಹುಟ್ಟಿದ್ದು.
ಓಕೆ.
ಲಷ್ಕರ್ ಅಂದ್ರೆ ಮಿಲಿಟರಿ.
ಓಕೆ.
ಅವ್ರಿಗೆ ಬೇರೆ ಭಾಷೆ ತಿಳಿಯೋದಿಲ್ಲ ಅಂಬದಕ್ಕೆ ಎಲ್ಲ ಮರಾಠಿ, ಕನ್ನಡ, ಉರ್ದು ಎಲ್ಲ ಕೂಡಿ ಮಿಕ್ಸ್ ಇದ್ದಿದ್ದ ಭಾಷೆ ಅದು.
ಓಕೆ.
ಅದಕ್ಕೆ ಅದು ಹುಟ್ಟಿದ್ದು ಬೀದರ್ನಲ್ಲಿ.
ಓಕೆ.
ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಅಲ್ಲಿ ಭಾಷೆ ಬಗ್ಗೆ ನಮಗೆ ದ್ವೇಷ ಇಲ್ಲ.
ಹೌದು ಸರ್.
ಮತ್ತು ಅದು ಮುಸ್ಲಿಮರ ಭಾಷೆ ಅಲ್ಲ, ಅದು ಎಲ್ಲರದ್ದು ಭಾಷೆ ಅದ, ಅದು
ಹೌದು ಸರ್. ಹೌದು ಸರ್. ಭಾರತೀಯರ ಭಾಷೆ ಸರ್ ಅದು.
ಭಾರತೀಯರ ಭಾಷೆ ಅದ.
ಹೌದು ಸರ್.
ಆದರೆ ಬೀದರ್ನಲ್ಲಿ
ಓಕೆ.
ದಪ್ತರೆ ಬಲ್ದಿಯಾ
ಉಸ್ಮಾ
ಅದು ಬರೆದು ಮೊಹಮ್ಮದಾಬಾದ್ ಬೀದರ್ ಶರೀಫ್, ಇದು ನೋಟಿಫಿಕೇಶನ್ ಅಲ್ಲ.
ಹೌದು. ಓಕೆ.
ನೋಟಿಫಿಕೇಶನ್ ಮೊಹಮ್ಮದಾಬಾದ್ ಬೀದರ್ ಶರೀಫ್ ಅಂತ ಇದ್ರೆ ಬರ್ದು ನಮ್ಗೇನು ಅಭ್ಯಂತರ ಇಲ್ಲ.
ಹೌದು ಸರ್.
ಆದರೆ ಸರ್ಕಾರಿ ನೋಟಿಫಿಕೇಶನ್ ಬಿಟ್ಟು ಮೊಹಮ್ಮದಾಬಾದ್ ಬೀದರ್ ಶರೀಫ್ ಅಂತ ಬರ್ದಿದ್ದಕ್ಕೆ ಯಾರು ಅನುಮತಿ ಕೊಟ್ರು?
ಓಕೆ. ಹೌದು ಸರ್.
ಅದಕ್ಕೆ ಅಧಿಕಾರಿಗಳು ಆ ಕಡೆ ಲಕ್ಷ್ಯ ಕೊಟ್ಟಿಲ್ಲ.
ಹೌದು.
ಮತ್ತು ಜನರು ಹುಟ್ಟುವೆ ಗೆದ್ದು ನಾನೇ ಅಂತ ಜಗಳ ಆಡಿದಾಗ ಪೊಲೀಸ್ ಇಲಾಖೆ ಕಣ್ಣು ತೆರೀತದೆ, ಜಿಲ್ಲಾ ಆಡಳಿತ ಕಣ್ಣು ತೆರೀತದೆ, ಆಮೇಲೆ ಕೂಡ್ತಾರೆ.
ಹೌದು. ಹೌದು.
ಊರಲ್ಲಿ ಜಿಲ್ಲಾ ಆಡಳಿತದ ನಿರ್ಲಕ್ಷ್ಯದಿಂದ ಗದ್ದಲಗಳಾಗ್ತಾವ.
ಓಕೆ. ಓಕೆ. ಹೌದು ಸರ್.
ಅವರು ಕಣ್ಣು ಎಚ್ಚರಿಕೆಯಿಂದ ಪ್ರತಿಯೊಂದು ಕಡೆ ಲಕ್ಷ್ಯ ಕೊಟ್ರೆ ಗದ್ದಲ ಯಾವುದು ಆಗೋದಿಲ್ಲ.
ಹೌದು ಸರ್.
ಅದಕ್ಕೆ ಈ ಕನ್ನಡ ಚಳವಳಿಗರ ಆತರು ಕನ್ನಡ ಬಗ್ಗೆ ಎಲ್ಲರೂ ಚಳವಳಿ ಮಾಡ್ತಾರೆ, ಬೇರೆ ಎಲ್ಲ ಬರ್ದು ಹೋಯ್ದು ಅಲ್ಲಿ ಮಸಿ ಬಳೀತಾರೆ.
ಹೌದು ಸರ್.
ಇಂಥದ್ದು ಏನ್ ಬರ್ತಾರೆ ಏನಿಲ್ಲ ಅಂತ ಯಾವ ಚಳವಳಿಗಾರರು ನೋಡ್ಲಿಕ್ಕೆ ಹೋಗೋದಿಲ್ಲ.
ಹೌದು ಸರ್.
ಅದಕ್ಕ ನಾನೊಬ್ಬ ಬೀದರಿನ ನಾಗರಿಕನಾಗಿ ಬೀದರ ಎಲ್ಲಾ ಭಾಷೆಗಳದ್ದು ಇದೆ.
ಓಕೆ. ಹೌದು ಸರ್.
ಹಂಗೆ ಎಲ್ಲರಿಗೆಲ್ಲ ಭಾಷೆ ತಿಳಿಬೇಕಂದ್ರೆ ಇಲ್ಲಿ ಪಂಜಾಬಿ ಇದೆ, ಅವರು ತಿಳಿಬೇಕು, ಅವ್ರಿಗೂ ತಿಳಿಬೇಕು.
ಹೌದು ಸರ್. ಹೌದು ಸರ್.
ಇಲ್ಲಿ ತೆಲುಗು ಇದೆ, ಇಲ್ಲಿ ಮರಾಠಿ ಇದೆ, ಉರ್ದು ಇದೆ, ಈ ಎಲ್ಲ ಭಾಷೆಗಳು ಒಂದು ಬೋರ್ಡೇ ಬರಿಬೇಕಾಗ್ತದೆ.
ಹೌದು. ಹೌದು ಸರ್.
ಆದ್ರೆ ಆ ರೀತಿ ಇಲ್ಲ. ಕರ್ನಾಟಕದ ಒಂದು ಆದೇಶ ಇದೆ, 60% ಅಲ್ಲಿ ಕನ್ನಡ ಮ್ಯಾಲ ಇರ್ಬೇಕು, ಅದ್ರ ಈಕ್ವಲ್, ಅದ್ರ ಬರೋಬರಿಗೆ ಯಾರು ಇರ್ಬಾರ್ದು.
ಕನ್ನಡ. ಹೌದು ಸರ್. ಹೌದು ಸರ್.
ಅದ್ರ ಕೆಳಗಡೆ ರಾಷ್ಟ್ರ ಭಾಷೆ ಹಿಂದಿ ಇರ್ಬೇಕು, ಆಮೇಲೆ ಮೂರನೇ ಸ್ಥಾನದಾಗ ಇಂಗ್ಲಿಷ್ ಇರ್ಬೇಕು.
ಹೌದು. ಹೌದು ಸರ್.
ಅದಕ್ಕೆ ಬಿಟ್ಟು ಎರಡನೇ ಭಾಷೆದಾಗ ಇಂಗ್ಲಿಷ್ ಬರ್ದಾರ, ಬರೀಲಿ, ಎಲ್ಲರಿಗೆ ಇಂಗ್ಲಿಷ್ ಹೆಚ್ಚಿಗೆ ಪ್ರೇಮ ಆಗ್ಯದ, ಬರ್ಕೊಟ್ಲು ನಮ್ಗೆ ಬ್ಯಾಡಿಲ್ಲ.
ಹೌದು ಸರ್. ಹೌದು ಸರ್.
ಆದ್ರೆ ನೋಟಿಫಿಕೇಶನ್ ಹೊರತಾಗಿ ಮೊಹಮ್ಮದಾಬಾದ್ ಬೀದರ್ ಶರೀಫ್ ಅಂತ ಬರ್ದಿದ್ದು ಇದು ಆಕ್ಷೇಪಾರ್ಹ, ಅಪರಾಧ, ತಪ್ಪು.
ಓಕೆ. ಹೌದು ಸರ್. ಹೌದು ಸರ್.
ಇದು ಸರ್ಕಾರಕ್ಕೆ ತಪ್ಪು ದಾರಿಗೆ ಆದಂಗ ಆಗ್ತದ.
ಓಕೆ.
ಇಲ್ಲಿನ ಅಧಿಕಾರಿಗಳು ಈ ಕಡೆ ನೋಟಿಫಿಕೇಶನ್ ಕಡೆ ಲಕ್ಷ್ಯ ಕೊಡಲ್ಲ ಅಂತೇಳಿ ಆರೋಪ ಹಾಕ್ಬೇಕಾಯ್ತದೆ.
Yes sir, thank you. ನಿಮ್ಮ ಹೇಳಿ ಸರ್, ಹೇಳಿ ಸರ್.
ಅದಕ್ಕೆ ಅವರು ಬೇಗನೆ ಸುಧಾರಿಸ್ಕೊಳ್ಬೇಕು. ಜನರು ಎತ್ತತ್ತು ಗದ್ದಲ ಮಾಡಿದಾಗ ಎತ್ತರಾಗಬಾರ್ದು, ಮೊದಲೇ ಅವರು ಸುಧಾರಿಸ್ಕೋಬೇಕು.
Okay. Yes.
ನಮ್ದು ಎಲ್ಲರೂ ಕೂಡಿಕೊಂಡು ಸೌಹಾರ್ದತೆಯಿಂದ ಹೋಗ್ತಕ್ಕಂಥ ಬೀದರ್ ಇದೆ. ಇಲ್ಲಿ ಯಾರಾದ್ರೂ ಏನಾದ್ರೂ ಬರ್ಕೊಂಡ್ರೆ ಅದಕ್ಕೆ ಆಸ್ಪತ್ರೆ ಸಿಗಬಾರ್ದು.
Okay sir, thank you sir ನಿಮ್ಮ ಮಾಹಿತಿಗಾಗಿ.
ಧನ್ಯವಾದ.
ಎಸ್, ಇದಾಗಿತ್ತು ನಮ್ಮ ಪ್ರಧಾನ ಸಂಪಾದಕರು ನಮ್ಗೆ ಕೊಟ್ಟಂಥ ಒಂದಷ್ಟು ಮಾಹಿತಿ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಮತ್ತು ಕರ್ನಾಟಕದಲ್ಲಿ ಕನ್ನಡ ಭಾಷೆಯೇ ಸಾರ್ವಭೌಮ. ಅದಕ್ಕಾಗಿ ನಮ್ಮ ಮಾನ್ಯ ರಾಜ್ಯ ಸರ್ಕಾರ 60% ಕನ್ನಡ ಬಳಕೆಗೆ ಆದೇಶವನ್ನು ಹೊರಡಿಸಿತ್ತು. ಕನ್ನಡದ ಏನು ಕರ್ನಾಟಕದಲ್ಲಿ ಯಾವುದೇ ನಾಮಫಲಕಗಳಿದ್ದಾಗ 60% ಕನ್ನಡದಲ್ಲಿರಬೇಕು ಮತ್ತು ಅದಕ್ಕೆ ಸರಿಸಮವಾದಂತಹ ಇನ್ನೊಂದು ಭಾಷೆಯ ನಾಮಫಲಕದಲ್ಲಿ ಇನ್ನೊಂದು ಆ ಲೆಟರ್ಗಳನ್ನು ಆ ಒಂದು ನಮ್ಮ ಕನ್ನಡಕ್ಕೆ ಸರಿ ಹೊಂದುವ ಮಟ್ಟಿಗೆ ಬರಿಬಾರ್ದು. 60% ನಮ್ಮ ಕನ್ನಡ ಇರಬೇಕು, ಕನ್ನಡ ಟಾಪಲ್ಲಿ ಇರಬೇಕು, ಅದಕ್ಕೆ ಅದ್ರ ಕೆಳಗೆ ಇಂಗ್ಲೀಷು, ಇದು ಹಿಂದಿ ಇಂಗ್ಲೀಷು ಏನು ಬೇಕಾದರೂ ಇರಲಿ. ಮತ್ತು ಇರಲಿ ಅಂತ ಹೇಳಿದಾಗ ನೀವು ಬರೀಲಿಕ್ಕೆ ಕೂಡ ಅವಕಾಶ ಕೊಟ್ಟಿದ್ದಾರೆ ನಮ್ಮ ಸರ್ಕಾರದವರು. ಆದರೆ ಏನು ಇದೆಯೋ ಅದನ್ನು ಬರೆಯುವುದನ್ನು ಬಿಟ್ಟು ಇಲ್ಲದನ್ನು ಬರಿತೀರಿ ಅಂದರೆ ಅದು ತಪ್ಪಾಗುತ್ತೆ. ಬೀದರ್ ಅಂತ ಬರೆದ್ರೆ ಯಾರಿಗೂ ಕೂಡ ತೊಂದರೆ ಇಲ್ಲ. ಆದರೆ ಮಹಮ್ಮದಾಬಾದ್ ಬೀದರ್ ಶರೀಫ್ ಅಂತ ಬರೆದಾಗ ಇದು ಗೆಜೆಟೆಡ್ ಆಗಿ ಎಲ್ಲಾದರೂ ಇದೆಯಾ CMCಯಲ್ಲಿ? ಇಲ್ಲ ಅಂದರೆ ಎಲ್ಲ ಮೆಂಬರ್ಸ್ಗಳು ಸೇರಿ ಏನಾದರೂ ಒಂದು ಕಾನೂನು, ಒಂದು ಠರಾವನ್ನು ಪಾಸ್ ಮಾಡಿ ಈ ಹೆಸರು ಏನಾದರೂ ಕೊಟ್ಟಿದ್ದೀರಾ? ಇದಕ್ಕೆ ಬೀದರ್ನ ಜನ ಕೇಳ್ತಾ ಇದ್ದಾರೆ. ಬೀದರ್ನ ಜನರ ಪ್ರಶ್ನೆ ಇದಾಗಿದೆ. ಬೀದರ್ನ ಜನರಿಗೆ CMC ಅವರು ಉತ್ತರ ಕೊಡಬೇಕು. ಬೀದರ್ನ ಜನ ಕೇಳ್ತಾ ಇದ್ದಾರೆ, ಮಹಮ್ಮದಾಬಾದ್ ಬೀದರ್ ಶರೀಫ್ ಅಂತ ಈ ಒಂದು ಹೆಸರು ಬರೀಲಿಕ್ಕೆ ಕಾರಣ ಏನು, ಯಾರು ಬರ್ಸಿದ್ದಾರೆ, ಯಾಕೆ ಬರ್ಸಿದ್ದಾರೆ ಅಂತ ಬೀದರ್ ಕೇಳ್ತಾ ಇದೆ. ಬೀದರ್ಗೆ ಈಗ ಇದರ ಉತ್ತರ ಬೇಕಾಗಿದೆ. ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರ, ಎಚ್ಚೆತ್ತುಕೊಂಡು ಏನು ಕ್ರಮ ಕೈಗೊಳ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದು ಜಿಲ್ಲಾಡಳಿತದ ಕರ್ತವ್ಯ. ಈ ರೀತಿ ಎಲ್ಲೋ ಒಂದ್ ಕಡೆ ಯಾರ್ಯಾರೋ ಏನೇನೋ ಹೆಸರು ಬರ್ಕೊಂತಾರೆ ಅಂದ್ರೆ ತಪ್ಪು ಆಗುತ್ತೆ ನಮ್ಮ ಅಭಿಪ್ರಾಯದಲ್ಲಿ. ಈಗ ಸರ್ಕಾರದ ಗಮನಕ್ಕೂ ನಾವು ತರ್ತಾ ಇದ್ದೀವಿ. ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೋ ಕಾದು ನೋಡೋಣ. ಇದಾಗಿದ್ವು ಇವತ್ತಿನ ಪ್ರೈಮ್ ಟೈಮ್ನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ ಪ್ರೈಮ್ ಟೈಮ್ನಲ್ಲಿ. ಮತ್ತಷ್ಟು ರಾಜ್ಯ, ರಾಜಕೀಯ ಮತ್ತು ದೇಶದ ವಿಷಯಗಳನ್ನು ನಿಮ್ಮ ಮುಂದೆ ಪ್ರಸ್ತುತವನ್ನು ಪಡಿಸ್ತೇನೆ. ಧನ್ಯವಾದಗಳು.